ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಜನಪದ ಸಾಹಿತ್ಯಕ್ಕೆ ತಾಯಿ ಬೇರು ನಮ್ಮ ಜನಪದೀಯರು. ಅದು ಬರೆದಿಟ್ಟ ಒಂದು ಗ್ರಾಂಥಿಕ ರೂಪದಲ್ಲಿ ಇಲ್ಲ, ಅದು ಜನಪದರ ಬಾಯಿಂದ ಬಾಯಿಗೆ ಹರಡಿ ಬಂದಂಥದ್ದು. ಅಂಥ ಒಂದು ಸಾಹಿತ್ಯವನ್ನು ಕೃತಿ ರೂಪದಲ್ಲಿ ತರಲು ಜನಪದ ವಿದ್ವಾಂಸರು ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅದರಲ್ಲೂ ಎಚ್.ಎಲ್. ನಾಗೇಗೌಡರಂಥವರು ಅಗ್ರಗಣ್ಯರು ಅಂತಲೇ ಹೇಳ್ಬೋದು. ಇವರು ಜನಪದ ಲೋಕವನ್ನು ನಿರ್ಮಾಣ ಮಾಡಿದಂಥವರು. ಅದರಲ್ಲೂ ಜನಪದ ಪದಗಳಲ್ಲಿ ಸೋಬಾನೆ ಪದಗಳಿಗೆ ಹೆಚ್ಚಿನ ಮಹತ್ವ ಇದೆ. ಈ ಸೋಬಾನೆ ಪದವನ್ನು ಅರಿಶಿಣ ಶಾಸ್ತ್ರ, ಮದುವೆ ಶಾಸ್ತ್ರಗಳಲ್ಲಿ ಹೆಚ್ಚಿಗೆ ಹಾಡುವಂಥದ್ದು. ಈ ಕ್ಷೇತ್ರದಲ್ಲಿ ಸಾವಿರಾರು ಹಾಡುಗಳನ್ನು ಬಾಯಲ್ಲೇ ಇಟ್ಟುಕೊಂಡು ಬಾಯಿಂದ ಬಾಯಿಗೆ ಅವರು ಪಾಂಡವಪುರ ಲಕ್ಷ್ಮೀ ಸಾಗರದ ಗೌಡರು, ಅವರನ್ನು ಸೋಬಾನೆ ಕೃಷ್ಣೇಗೌಡರು ಅಂತಲೇ ಸಾಮಾನ್ಯವಾಗಿ ಗುರುತಿಸುವಂಥದ್ದು. ಅವರು ಕಾಲವಾದ ನಂತರ ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಂಥವರು ಅದೇ ಪಾಂಡವಪುರ ತಾಲೂಕಿನ ಹೆಗ್ಗಡಳ್ಳಿ ಗ್ರಾಮದ ಕೃಷ್ಣೇಗೌಡರು. ಈಗ ಇವರು ತಂಡವನ್ನು ಕಟ್ಟಿಕೊಂಡು ಮದುವೆ ಸಮಾರಂಭಗಳು, ಇತರೆ ಸಮಾರಂಭಗಳು, ದಸರಾ ಉತ್ಸವಗಳು, ಜನಪದ ಕಾರ್ಯಕ್ರಮಗಳು, ಅಂತಾರಾಜ್ಯ ಕಾರ್ಯಕ್ರಮಗಳು, ರಾಷ್ಟ್ರೀಯ ಕಾರ್ಯಕ್ರಮಗಳು, ಆಕಾಶವಾಣಿ, ಚಿತ್ರರಂಗ, ಹೀಗೆ ಎಲ್ಲ ಕಡೆ ತಮ್ಮ ಛಾಪನ್ನು ಮೂಡಿಸ್ತಾ ಇದ್ದಾರೆ. ಇದನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯಬೇಕು ಅನ್ನೋ ಒಂದೇ ಒಂದು ಏಕಮಾತ್ರ ಧ್ಯೇಯದಿಂದ ಇದನ್ನು ಪ್ರಚಾರಪಡಿಸ್ತಾ ಇದ್ದಾರೆ. ಅಂಥ ಒಂದು ತಂಡದಿಂದ ನಾವು ಸೋಬಾನೆ ಪದವನ್ನು ಕೇಳೋಣ ಬನ್ನಿ ಸ್ನೇಹಿತರೆ.
ಸರ್ ನಮಸ್ತೆ.
ಸರ್ ನಮಸ್ತೆ.
ನಮಸ್ಕಾರ ಅಮ್ಮ.
ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಸೋಬಾನೆ ಕೃಷ್ಣೇಗೌಡ ಅಂತೇಳಿ. ನಮ್ಮೂರು ಹೆಗಡೆಹಳ್ಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ನಿಮ್ಮನ್ನ ಸೋಬಾನೆ ಕೃಷ್ಣೇಗೌಡರು ಅಂತ ಯಾಕೆ ಸರ್ ಕರೀತಾರೆ?
ಸರ್, ಸೋಬಾನೆ ಕೃಷ್ಣ, ನನ್ನ ಹೆಸರು ಬರೀ ಕೃಷ್ಣೇಗೌಡ ಇತ್ತು. ನಾನು ಈ ಹಾಡಾಡಿಗೆ ನಿಂತ್ಕೊಂಡ್ಮೇಲೆ ಸೋಬಾನೆ ಕೃಷ್ಣೇಗೌಡ, ಸೋಬಾನೆ ಕೃಷ್ಣೇಗೌಡ ಅಂತ ಕರೀತಾರೆ ಸರ್.
ಸೋಬಾನೆ ಪದಗಳಲ್ಲಿ ಹೆಸರು ಮಾಡಿದಂಥವ್ರು ತಾವು ಜನಪದ ಕ್ಷೇತ್ರದಲ್ಲಿ.
ಹೌದು.
ಈ ಕ್ಷೇತ್ರದಲ್ಲಿ ನಿಮ್ಗೆ ಯಾವ ಪ್ರಶಸ್ತಿಗಳು ಬಂದಿವೆ ಸರ್?
ಸರ್, ನನಗೆ 2006ರಲ್ಲಿ ಜಿಲ್ಲಾ ಪ್ರಶಸ್ತಿ, 2009ರಲ್ಲಿ ಲೋಕೋತ್ಸವ ಪ್ರಶಸ್ತಿ, 2003ರಲ್ಲಿ ಸೋಬಾನೆ ರತ್ನ ಪ್ರಶಸ್ತಿ ಕರ್ನಾಟಕ ಸಂಘದವರು, ರಕ್ಷಣೆ ವೇದಿಕೆಯವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ 2008ರಲ್ಲಿ ಮತ್ತೆ ಕೆಂಪಮ್ಮ ಸಿದ್ದೇಗೌಡ ಪ್ರಶಸ್ತಿ ಕೊಟ್ಟರು.
ಹ್ಮ್ ಹ್ಮ್
ಸರ್, ನನಗೆ ಹಲವಾರು ಕಡೆ ಮತ್ತೆ ಎಲ್ಲ ಇದು ಸಾಹಿತ್ಯ ಪರಿಷತ್ ಪ್ರಶಸ್ತಿಗಳು ಬಂದಿದೆ.
ಹ್ಮ್
ಮೇಲ್ಕೋಟೆ ಚಲುವರಾಯ ಸ್ವಾಮಿ ಪ್ರಶಸ್ತಿ ಬಂದಿದೆ ವೈರ್ಮುಡಿದು.
ಹ್ಮ್
ಅಕಾಡೆಮಿ ಪ್ರಶಸ್ತಿ ನನಗೆ ಇದ್ರಲ್ಲಾಗಿತ್ತು ಸರ್, ಸಾಗರದಲ್ಲಿ 2018ರಲ್ಲಿ.
ಹ್ಮ್ ಹ್ಮ್.
ಸಾಮಾನ್ಯ ಅಂದರೆ ಒಂದು 30ರಿಂದ 40 ಪ್ರಶಸ್ತಿ ಬಂದಿದೆ.
ಹಾ, ಎಷ್ಟು ವರ್ಷದಿಂದ ತಾವು ಈ ಕ್ಷೇತ್ರದಲ್ಲಿ ಆಡ್ತಾ ಇದ್ದೀರಿ ಸರ್?
ಸರ್, ನಾನು 81, 82ರಿಂದ ಆಡ್ತಾ ಇದ್ದೆ ಇಲ್ಲಿ ಹಳ್ಳಿಗಳಲ್ಲಿ. ನನ್ನನ್ನು ಪರಿಚಯಿಸಿದವರು ಎಚ್.ಎಲ್. ನಾಗೇಗೌಡರು ಆದಿಚುಂಚನಗಿರಿಲಿ 86ರಲ್ಲಿ.
ಹ್ಮ್.
ನನ್ನ ಗುರುಗಳು
ಎಚ್.ಎಲ್. ನಾಗೇಗೌಡರು ತಮ್ಮನ್ನ ಪರಿಚಯಿಸಿದ್ರು.
ನಮ್ಮ ಇನ್ನು
ಜಾನಪದ ಗಾರುಡಿಗ ನಾಡೋಜ ಇದು ನಾಗೇಗೌಡರು, ದೊಡ್ಡಮನೆ ನಾಗೇಗೌಡರು ಅಂತೀವಲ್ಲ, ಎಚ್.ಎಲ್.
ನಾಗೇಗೌಡರು, ಎಚ್.ಎಲ್. ನಾಗೇಗೌಡರು.
ನಾಗೇಗೌಡರು.
ನನ್ನ ಗುರುಗಳು ಲಕ್ಷ್ಮೀ ಸಾಗರದಲ್ಲಿ ಇನ್ನೊಬ್ರು ಸೋಬಾನೆ ಕೃಷ್ಣೇಗೌಡ ಅಂತಿದ್ರು.
ಇನ್ನೊಬ್ರು ಸೋಬಾನೆ ಕೃಷ್ಣೇಗೌಡ ಅಂತಿದ್ರಲ್ಲ,
ಅವರು ಲಕ್ಷ್ಮೀ ಸಾಗರದವರು, ನನ್ನ ಗುರುಗಳವರು.
ಹಾ, ಅವ್ರು ಇಲ್ವೇನ ಈಗ?
ಇಲ್ಲ ಸರ್, ಅವರಿಲ್ಲ, ತೀರೋಗ್ಬಿಟ್ರು 2004ರಲ್ಲಿ.
ಹ್ಮ್
ನನ್ನ ಅಲ್ಲಿ ಕರ್ಕೋದ್ಮೇಲೆ ಮತ್ತೆ ಚುಂಚನಗಿರಿಲಿ ಗುರುಗಳು ಮತ್ತೆ ಎಚ್.ಎಲ್. ನಾಗೇಗೌಡರಿಬ್ರು ಚೆನ್ನಾಗಿ ಆಡ್ತೀಯಪ್ಪ, ಮತ್ತೆ 86ಕ್ಕೆ ನೀನು ಇದಕ್ಕೆ ಬನ್ನಿ, ಅಲ್ಲಿಗೆ ಮದ್ದೂರು ಜಾನಪದ ಮೇಳ ನಡೀತಲ್ಲ ಅಲ್ಲಿಗೆ ಬನ್ನಿ ಅಂದ್ರೆ ಅಲ್ಲಿಗೂ ಹೋದು.
ಹ್ಮ್ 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 ಹ್ಮ್.
ನಮ್ಗೆ ಅಲ್ಲೆಲ್ಲ ಪ್ರೈಜು ಎಲ್ಲ ಕೊಟ್ಟು ಕಳ್ಸಿದ್ರು ಸರ್. ನಾನು 86ರಿಂದ ಆದಿಚುಂಚನಗಿರಿಯಿಂದ ಹಿಡಿದು ಇಲ್ಲಿವರೆಗೆ ಆಡ್ತಾ ಇದ್ದೆ.
ಈಗ ನಿಮಗೆ ಈ ಕಲೆ ಹೇಗ್ ಬಂತು ಸರ್ ಇದು?
ಸರ್, ನನ್ನ ಹಳ್ಳಿಲಿ ಮದುವೆ ಮಾಡ್ತಿರಲ್ಲ, ನಮ್ಮ ಹಳ್ಳಿ ಹೆಂಗಸ್ರು ಆಡ್ಬೇಕಾದ್ರೆ ನಾನು ಕಲ್ತಿದ್ದೆ.
ಹಾ ಹಾ
ಹಾಡ್ಲಿಕ್ಕೆ ಹೋಗ್ತಿದ್ದೆ ಅವ್ರ ಹಿಂದೆ.
ಹ್ಮ್
ಆಮೇಲೆ ಏನಾಯ್ತು, ಇಲ್ಲಿ ಒಬ್ರು ಪುಟ್ಲಿಂಗಮ್ಮ ಅಂತ ಇದ್ರು, ಅವ್ರು ಆಡ್ತಿದ್ರು, ಮದುವೆಗಳಿಗೆಲ್ಲ ಜಾಸ್ತಿ ಆಡ್ತಿದ್ರು.
ಹಾ ಹ್ಮ್
ನಾವು ಅವ್ರ ಜೊತೆಲಿ ದನ ಹಾಡು ಹೊಡ್ಕೋತಿದ್ವಲ್ಲ, ಅವಾಗ ಕಲಿತೆ.
ಹಾ ಹ್ಮ್
ಆಮೇಲೆ ನಮ್ಮೂರಿಗೆ 81, 82ರಲ್ಲಿ ಕೋಲಾಟಕ್ಕೆ ಬಂದರು ನಮ್ಮ ಸೋಬಾನೆ ಕೃಷ್ಣೇಗೌಡರು ಕಲ್ಸಕ್ಕೆ.
ಹಾ
ಅವ್ರು ಯಾವುದೋ ಅವ್ರ ಹುಡುಗನ ಫ್ರೆಂಡನ ಮದುವೆಗೆ ಬಂದಿದ್ರು.
ಹಾ
ನಮ್ಮಲ್ಲಿ ಹೆಣ್ಣು ಮಕ್ಳು ಯಾರು ಗಂಡಸ್ರ ಜೊತೆಲಿ ಆಡೋಲ್ವಲ್ಲ, ಅವಾಗ ನಾವೇ ಧ್ವನಿ ಕೊಟ್ಟು, ಇನ್ನೊಬ್ಬ ನನ್ನ ಫ್ರೆಂಡು ನಾನು ಧ್ವನಿ ಕೊಟ್ಟಾಗ ನನಗೆ ತಲೆ ಮೇಲೆ ಹೊಡೆದ್ಬಿಟ್ರು ನಮ್ಮ ಗುರುಗಳು.
ಹಾ ಹ್ಮ್
ನಮ್ಮ ಮನೆ ದನ ಕಾಯ್ಕೊಂಡಿರ್ಬರೋ ಕಸುರ್ಕೊಂಡು ನಾನು ಕಲಿಸ್ತೀನಿ ಅಂತ.
ಹ್ಮ್
ಅದೇನು ಬತ್ತ, ನಾನು ಅವರ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋದೆ.
ಹ್ಮ್.
ನನಗೆ ಇದು ಈ ಸರಸ್ವತಿ ಬರ್ತದೆ ಸರ್.
ಅಲ್ಲಿಂದ ಕಲಿತು ನೀವು ಯಾವ್ಯಾವ ಸಮಾರಂಭ, ಹಳ್ಳಿನಲ್ಲಿ ಸಮಾರಂಭಗಳಿಗೆ, ಮದುವೆ ಸಮಾರಂಭಗಳಲ್ಲಿ ಹಾಡ್ತಿರುತ್ತಾವೋ?
ಅಲ್ಲಿಂದ ಕಲ್ತು. ಸರ್, ಮದುವೆಗಳಲ್ಲಿ ಆಡ್ತೀನಿ ನಾನು.
ಹ್ಮ್
ಮತ್ತೆ ಇದು 2011ರಲ್ಲಿ ಬೆಳಗಾಂ ಉತ್ಸವ ವಿಶ್ವ ಸಮ್ಮೇಳನ ಕರೆಸಿದ್ರು.
ಹ್ಮ್ ಹ್ಮ್
ನಾನು ಬೀದರಲ್ಲಿ ಆಡಿದ್ದೀನಿ.
ಹ್ಮ್
ಮೈಸೂರು ಆಕಾಶವಾಣಿಲಿ 30 ವರ್ಷ ಆಡಿದ್ದೀನಿ.
ಹಾ
ಇದರಲ್ಲಿ 2004ರಲ್ಲಿ ಚಂದನ ಟಿವಿಲಿ ಆಡಿದ್ದೀನಿ, ಮಂಡ್ಯ ಟಿವಿಲಿ ಆಡಿದ್ದೀನಿ. ಆಮೇಲೆ ಒಬ್ಬರು ಕವಿತಾ ಸಾಗರ್ ಅಂತಿದ್ರು, ಅವರು ಸಮಯ ಚಾನಲ್ ಅಂತೇಳಿ ಒಂದು ಇದಕ್ಕೆ ಮಾಡ್ಕೊಂಡೋಗಿ ನನ್ನ ಇಲ್ಲಿಗೆ ಊರಿಗೆ ಬಂದು 4 ದಿನ ಇದ್ದು ಎಲ್ಲ ರೆಕಾರ್ಡ್ ಮಾಡ್ಕೊಂಡೋಗಿದ್ರು.
ಹ್ಮ್ ಹ್ಮ್.
ನಾನು ಸಾಮಾನ್ಯ ಒಂದು 5-6 ಚಾನಲ್ ಆಡಿದ್ದೀನಿ. ಫಿಲಮ್ ಶೂಟಿಂಗು ಕೊಡಿಗೆ ಹೋಗ್ತಾ ಇದ್ದೀನಿ ಸರ್.
ಹೌದಾ? ಫಿಲಮ್ ಶೂಟಿಂಗ್ ಹೋಗ್ತೀರಾ?
ಹ್ಮ್ ಹ್ಮ್
ಫಿಲಮಲ್ಲೇ ನಿಮ್ಮ ಹಾಡುಗಳನ್ನ ಬಳಸ್ಕೋತಾರ?
ಬಳಸ್ಕೊತಾ ಇದ್ದಾರೆ.
ಸೋಬಾನೆ ಹಾಡುಗಳ.
ಈಗ ಮೊದಲು ನೀವು ಕೋರಸ್ ಆಡೋ ತರ ಜೊತೆ ಸೇರ್ಕೊಂಡು ಜೊತೆ ಆಡಿದ್ರ ಅಥವಾ ಯಾವ ರೀತಿ ಕಲ್ತ್ಕೊಂಡ್ರು ತಾವು?
ಸರ್ ಇಲ್ಲ, ನಾನು ಅವ್ರು ಹಿಂದೆ ಅವ್ರು ಎಲ್ಲಿ ಕರೀತಾರೆ ಅಲ್ಲಿಗೆ ಹೋಗಿ ಅವ್ರ ಜೊತೆಲಿ ಕೋರಸ್ ಕೊಟ್ಕ
ಕೋರಸ್ ಕಟ್ಕೊಂಡು ಕಲ್ತಿದ್ರು.
ಕಲ್ತದ್ದು. ಅವರು ನಮ್ಮಲ್ಲಿ ಯಾರೋ ಒಬ್ರಮ್ಮ ಒಬ್ಬಮ್ಮನಿಗೆ ಒಂದು 40 ರೂಪಾಯಿಗೆ ಒಂದ್ 2 ಲೈನ್ ಸೋಬಾನೆ ಪದ ಬರ್ಕೊಟ್ಟಿದ್ರು.
ಹ್ಮ್ ಹ್ಮ್
ಆ ಚೀಟಿ ಸಿಕ್ತು ನನಗೆ.
ಹ್ಮ್
ಆ ಚೀಟಿ ಸಿಕ್ತಾಗ ನಾನು ನಮ್ಮ ಅಣ್ಣನ ಮಗ ವಿದ್ಯುವಂತ ಅವ್ರ ಹತ್ರ ಹೋಗಿ ನಾನು ನನ್ನ ಫ್ರೆಂಡ್ ಇಬ್ರು ಒಂದ್ 2 ಸಾಲ ಒಂದು ವಾರ 15 ಸಾವಿರ ಅವ್ರ ಹತ್ರ ಕಲ್ತ ನಮ್ಮ ಅಣ್ಣನ ಮಗನ ಹತ್ರ. ಆಮೇಲೆ ನಾವೇ ದಾಟಿ ಹಾಕೊಂಡು.
ಹ್ಮ್. ಈಗ ನೀವು ಜೊತೆ ಕೂತಿದಾರಲ್ಲ ಆ ತಾಯಂದ್ರು, ಇವರು ನೀವು ಎಲ್ಲಿ ಹೋದ್ರು ನಿಮ್ ಜೊತೆಯಲ್ಲಿ ಸಂಗಡಿಗರಾಗಿ ಬರ್ತಾರ?
ಆ ಸಂಗಡಿಗರಿಗೆ ಬರ್ತಾರೆ.
ಈಗ ಮುಖ್ಯವಾಗಿ ಆಡೋರು ನೀವು ಅಥವಾ ಅವರು ಕೋರಸ್
ಕೋರಸ್
ಕೊಡುವಂತರ ಅಥವಾ ಅವರು ನಿಮ್ ಜೊತೆನಲ್ಲಿ ಆಡ್ತಾರ?
ನಮ್ ಜೊತೆಲ್ಲೇ ಆಡ್ತಾರೆ. ನಾನು ಎಲ್ಲಿ ಕರೆದ್ರು ಜೊತೆಲಿ ಬಂದು ಕೋರಸ್ ಕೊಡ್ತಾರೆ, ಹಾಡ್ತಾರೆ, ಜೊತೆಲೇ ಹೋಗಿ ಆಡ್ತೀವಿ ನಾವು.
ನೀವೆಲ್ಲ ಒಂದ್ ಟೀಮ್ ಜೊತೆಲೇ ಹೋಗಿ ಆಡುವಂಥದ್ದು. ಈಗ ನೀವು ಮೂರ್ ಜನ ಒಂದೇ ಗ್ರಾಮದವರ?
ಸರ್ ಒಂದೇ ಗ್ರಾಮದವರು, 4 ಜನವೇ.
ಒಂದೇ.
ಅವರು ನಮ್ಮ ಅಣ್ಣನ ಹೆಂಡತಿ, ಅತ್ತಿಗೆ ಆಗ್ಬೇಕು.
ಅತ್ತಿಗೆಯವರು.
ಇವರು ನಮ್ಮ ಅಣ್ಣನ ಮಗಳು, ಇವರು ನಮ್ಮ ಅಕ್ಕನ ಮೊಮ್ಮಗಳು.
ಹಾ ಹಾ
ನಾವೆಲ್ಲ ಒಂದೇ ಊರ್ನವರು.
ಒಂದೇ ಬೆಕ್ಕಕ್ಕೆ ಸೇರಿರ್ತಕ್ಕಂಥವ್ರು.
ಹೌದು.
ಹಾ
ನಾನು ನಮ್ಮ ಅತ್ತಿಗೆ ಆಡ್ತಾ ಇದ್ರು ಹಿಂದೆ ಇದ್ದು, ನಮ್ಮ ಅಣ್ಣನ ಹೆಂಡತಿ ಆಡ್ತಾ ಇದ್ರು, ತೀರೋಗ್ಬಿಟ್ರು. ಅವ್ರು ತೀರೋದ್ಮೇಲೆ ಮಗಳನ್ನೇ ಕರ್ಕೊಂಡಿದ್ ನಮ್ ಜೊತೆಗೆ.
ಹ್ಮ್
ಇನ್ನೊಬ್ಬಮ್ಮ ಆಡ್ತಿದ್ರು, ಅವ್ರು ಮೈಸೂರಿಗೆ ಹೊಂಟೋದ್ರು.
ಹ್ಮ್
ಇನ್ನೊಬ್ಬ ನನ್ನ ಫ್ರೆಂಡ್ ಆಡ್ತಿದ್ದ, ಅವನು ಪಾಪ ಏನೋ ಹುಷಾರಿಲ್ದೇನೆ ಅವನು ಊರಲ್ಲೇ ಉಳಿದು ಬಿಟ್ಟ, ಬರ್ಲಿಲ್ಲ. ಅವ್ನು ಬಿಟ್ಟಾದ್ಮೇಲೆ ನಾನು ಮತ್ತೆ ಅವರೆಲ್ಲರೂ ಮೈಸೂರು ಆಕಾಶವಾಣಿ ಸೇರ್ಸ್ಕೊಂಡು ಹೊರಗಡೆ ಎಲ್ಲ
ಹ್ಮ್. ನೀವು ಹೋದ್ರೆ ಒಂದು ಟೀಮ್ ಆಗಿ ನೀವೆಲ್ಲ ಜೊತೆ ಹೋಗ್ತೀರಿ.
ಟೀಮಾಗಿ ಕರೆಸ್ತಾರೆ. ನಮ್ಮ ಒಂದು 10ರಿಂದ 15 ಜನ ಕರೆಸ್ತಾರೆ ವೇದಿಕೆ ಕಾರ್ಯಕ್ರಮಕ್ಕಾದ್ರೆ.
ಅವಾಗ 10-15 ಜನ ಅಂದ್ರೆ ಬೇರೆ ಯಾರು ಕರ್ಕೊಂಡು ಹೋಗ್ತಾರೆ?
ಅಲ್ಲಿ ಪಕ್ಕದೂರಲ್ಲಿ ಇದ್ದಾರೆ ಸರ್ ಸ್ವಾಮಿಗೌಡ ಅಂತೇಳಿ, ಅವ್ರಿಗೆ ಹೇಳ್ತೀವಿ.
ಹಾ ಹಾ ಹ್ಮ್
ಅಲ್ಲಿ ಲಕ್ಷ್ಮೀ ಸಾಗರ ಅಂತಿದೆ, ಅಲ್ಲಿಗೆ ಹೇಳ್ತೀನಿ.
ಹ್ಮ್.
ಈ ಕಡೆ ಸಾಲಿನ ಅಂದ್ರೆ ಮಲ್ಲಾಯ್ಕನ ಕಟ್ಟೆ ಇಲ್ಲ ಬನ್ನೂರು ಈ ಕಡೆ ಹೇಳ್ಕ ಕರ್ಕೊಂಡು ಹೋಗ್ತೀನಿ.
ಒಟ್ಟಿನಲ್ಲಿ ನಿಮ್ಗೆ ಬೇಡಿಕೆ ಇದೆ, ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ.
ಹೌದೌದೌದು. ಆ ಕಡೆ ಸೋಬಾನೆ ರಾಮ ಇದ್ದಾನೆ ತುಮಕೂರು ಜಿಲ್ಲೆ ಕಡೆ.
ಹ್ಮ್. ನಿಮ್ಗೆ ಸರ್ಕಾರದಿಂದ ಕಲಾವಿದರು ಮಾಶಾಸನ ಅವೆಲ್ಲ ಬರ್ತಾ ಇದೆಯಾ?
ಇವರೆಲ್ಲರೂ ಫೋನ್ ಮಾಡಿ ಸರ್ ಬರ್ತಾ ಇದೆ.
ಕಲಾವಿದರು ಎಲ್ಲ ಎಲ್ಲ ನಾಲ್ಕು ಜನಕ್ಕೂ ಬರ್ತಾ ಇದೆ.
ನಮ್ಮ ನಾಲ್ಕು ಜನಕ್ಕೂ ಬರ್ತಾ ಇದೆ, ಬರ್ತಾ ಇದೆ.
ಇನ್ ತಿಂಗಳಿಗೆ ಎಷ್ಟು ಬರ್ತಾ ಇದೆ ಸರ್?
2000 ಬರ್ತಾ ಇದೆ ಸರ್, 2000 ಬರ್ತಾ ಇದೆ.
ಹಾ ಹಾ ಸರಿ ಸರಿ. ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ದೇವಮ್ಮ.
ದೇವಮ್ಮನವರು.
ಹಾಂ.
ಎಷ್ಟು ವರ್ಷದಿಂದ ಆಡ್ತಾ ಇದೀರಿ?
ನಾವು ಆಲೇ ಒಂದು 15 ವರ್ಷದಿಂದ ನಮ್ಮ ಅಳಿಮೈನೊನ್ಗೆ ಆಡ್ತಾ ಇದೀವಿ.
ಈಗ ಈ ಕಲೆ ನಿಮ್ಗೆ ಹೆಂಗ್ ಒಲಿತಿದ್ದು?
ನಮಗೆ ನಮ್ಮ ಅಳಿಮೈಯರೇ ಕಲಿಸ್ಕೊಟ್ರು.
ಹಾ
ಅವ್ರು ಆಡ್ತಾ ಆಡ್ತಾ ಇದ್ದಂಗೆ ನಾವು ಕಲ್ತ್ಕೊಂಡು ಸೋಬಾನೆ ಹಾಡ ಕಲ್ತ್ಕೊಂಡು.
ಹಾ, ಅವಾಗಿಂದಲೂ ಕಂಟಿನ್ಯೂಸ್ ಆಗಿ ಆಡ್ಕೊಂಡು ಬರ್ತಾ ಇದ್ದೀರಿ.
ಹ್ಞೂ, ಅವಾಗಿನಿಂದ ಆಡ್ತೀವಿ.
ನೀವು ಎಲ್ಲೆಲ್ಲಿ ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ?
ನಾವು ಅವ್ರು ಹೋದ ಕಡೆ ಎಲ್ಲ ನಾವು ಹೋಗ್ತೀವಿ.
ಅವ್ರು ಹೋದ್ ಕಡೆ ಎಲ್ಲ ಹೋಗಿ ಈಗ ಹೇಳಿದ್ರಲ್ಲ, ಆ ಕಡೆ ಎಲ್ಲ ಎಲ್ಲಾ ಸಮಾರಂಭದಲ್ಲೂ ನೀವು ಭಾಗಿಯಾಗಿದ್ದೀರಿ.
ಹ್ಞೂ. ಹಾಂ.
ಅಮ್ಮ, ತಮ್ಮ ಹೆಸರು?
ಜಯಮ್ಮ ಅಂತ.
ಜಯಮ್ಮ ಅಂತಲಾ?
ಹ್ಞೂ.
ಇದೇ ಗ್ರಾಮದವರು?
ಹಾಂ, ಹೌದು, ಇದೇ ಗ್ರಾಮದವರು.
ಹಾ.
ನೀವು ಎಷ್ಟು ವರ್ಷದಿಂದ ಆಡ್ತಾ ಇದ್ದೀರಿ ತಾಯಿ?
ನಾವು ಅಷ್ಟೇ ಒಂದು 15-16 ವರ್ಷ ಆಯಿತು.
ಹಾ
ನಮ್ಮ ಅಪ್ಪರ ಜೊತೆಯಲ್ಲೇ ಆಡ್ತಾಯಿದ್ವಿ.
ಹಾ ಹಾ. ಈಗ ನಿಮ್ಗೆ ಈ ಕಲೆ ಹೆಂಗ್ ಒಲ್ದು ಬಂತಿದ್ದು ಸೋಬಾನೆ ಪದಗಳು?
ನಮ್ಮ ಅಪ್ಪನ ತವಿಂದನೇ ನಮಗೂ ಒಲ್ದು ಬಂದದ್ದು.
ಹೌದಾ?
ಹಾಂ
ಯಾಕೆಂದ್ರೆ ಇತ್ತೀಚಿನವ್ರಿಗೆ ಯಾರು ಈ ಕಲೆ ಎಲ್ಲ ಮರ್ತೋಯ್ತಾ ಇದೆ.
ಹಾಂ
ಈ ಗ್ರಾಮೀಣ ಕಲೆಗಳೆಲ್ಲ ನಶಿಸಿ ಹೋಗ್ತಾ ಇದೆ, ಕಾಣೆ ಆಗ್ತಾ ಇದೆ ಇವತ್ತಿನ ತಲೆಮಾರಿಗೆ.
ಹಾಂ
ನೀವು ಉಳಿಸ್ಕೊಂಡ್ ಬರ್ತಾ ಇದ್ದೀರಿ.
ಹಾಂ.
ಈಗ ಬೇರೆ ಯುವಕರುಗಳಿಗೆ ಅಥವಾ ಚಿಕ್ಕವ್ರಿಗೆ, ಮುಂದಿನ ತಲೆಮಾರಿನಲ್ಲಿ ಇರ್ತಕ್ಕಂಥವ್ರಿಗೆ ಏನಾದ್ರು ಕಲಿಸೋ ಕೆಲಸ ಮಾಡ್ತಾ ಇದ್ದೀರಾ ಹೇಗೆ ಸರ್?
ಸರ್ ನನಗೆ ಜಾನಪದ ಲೋಕದಿಂದ ತರಬೇತಿಗೆ ಹಾಕಿದ್ರು.
ಹಾ.
ಒಂದು ಸಾಮಾನ್ಯ ಒಂದು 10 ಕಾಲೇಜಿಗೆ ಹೋಗಿದ್ದೀನಿ.
ಹ್ಮ್ ಹ್ಮ್.
ಅಲ್ಲಿ ಕಲ್ಸ್ ಬಂದೆ. ಮತ್ತೆ ಇಲ್ಲಿ ಇನ್ನು ಗುರು ಶಿಷ್ಯ ಪರಂಪರೆಯಲ್ಲಿ ಬಂದಿತ್ತು. ನಮ್ಮ ಪಕ್ಕದೂರಲ್ಲೇ ಒಂದು ಟೀಮ್ ತಯಾರು ಮಾಡಿ ಆಕಾಶವಾಣಿ ಗಂಟ ಕಳ್ಸ್ಕೊಟ್ಟಿದ್ದೀನಿ ಅವ್ರನ್ನ.
ಹಾ.
ನಾನು ಸಾಮಾನ್ಯ ಒಂದು ಚಿಂತಾಮಣಿ, ಕೋಲಾರ, ಇದು ಕನಕಪುರ, ಈ ಕಡೆ ಶಿವಮೊಗ್ಗ ಅಲ್ಲೆಲ್ಲ ಕಳ್ಸ್ಕೊಟ್ಟಿದ್ದಾರೆ ನಮ್ಮ ಜಾನಪದ ಲೋಕದಿಂದ.
ಹ್ಮ್ ಹ್ಮ್ ಹ್ಮ್. ಒಟ್ಟಲ್ಲಿ ಮುಂದಿನ ತಲೆಮಾರಿಗೂ ಇದು ಮುಂದುವರಿಯೋದಕ್ಕೆ ಟ್ರೈನಿಂಗ್ ತರಬೇತಿಗಳನ್ನ ಕೊಡ್ತಾ ಇದ್ದೀರಿ.
ಕೊಡ್ತಾ ಇದ್ದೀವಿ ಸರ್.
ಈ ಜನಪದ ಕಲೆ ಉಳಿಸ್ಕೊಂಡು ಹೋಗ್ಬೇಕು ಮುಂದೆ ಅನ್ನೋ.
ಹೌದೌದು.
ಹಾ, ಆಮೇಲೆ ತಮ್ಮ ಹೆಸರು?
ಚಿಕ್ಕಮಾದಮ್ಮ.
ಚಿಕ್ಕಮಾದಮ್ಮನವರು. ನೀವು ಇದೇ ಗ್ರಾಮದವರ?
ಇದೇ ಗ್ರಾಮದವರು.
ನೀವು ಎಷ್ಟು ವರ್ಷದಿಂದ ಆಡ್ತಾ ಇದ್ದೀರಿ ತಾಯಿ?
ನಾವು ಆಡಿ ಇನ್ನೇನು 25 ವರ್ಷದಿಂದ ಆಡ್ತೀವಿ.
25 ವರ್ಷದಿಂದ ಆಡ್ತಾ ಇದ್ದೀರಿ. ಈ ಕಲೆ ನಿಮ್ಗೆ ಹೆಂಗ್ ಬಂತು ಅಲ್ದು?
ಮೈದಾ ಕಲ್ಸ್ಕೊಟ್ಟ ಮೈದಾ ಕರ್ಕೊ ಹೋಯ್ತದಲ್ಲ, ಅವ್ರಂದ್ ಹೋಯ್ತೀವಿ.
ಹಾ ಹಾ. ಅವ್ರೊಂದು ಹೋಯ್ತಿದ್ರಿ, ನೀವು ಅಲ್ಲೇ ಕಲ್ತ್ಕೊಂಡ್ರಿ. ಈಗ ಇವ್ರ ಸಂಗಡನೆ ನೀವು ಎಲ್ಲಾ ಕಾರ್ಯಕ್ರಮಗಳಿಗೂ ಹೋಗಿ ಆಡ್ತೀರಿ.
ಆಡ್ತೀವಿ.
ಹ್ಮ್.
ಈ ಕರಕಂಟಕದ ರಸೇಗೆ ರಾಜಮ್ಮ ಶೋಭನ ಬನ್ನಿರೆ.
ಕರಕಂಡೋಗದರ್ಸೇ ರಾಜಮ್ಮ ಶೋಭನ ಬನ್ನಿ.
ಕರಕಂಟಕದ ರಸೇ ಗಿರಜಂ ಪರ್ವತ ದೇವಿ ಶೋಭನ ಬನ್ನಿರೆ. ಕರಸೆ ಕಲ್ಲಣದ ಮೋತಿಗೋಳ ಶೋಭನ ಬನ್ನಿರೆ.
ಕಲ್ಯಾಣದ ಮತಿಗೋಳ ಶೋಭನ ಬನ್ನಿ.
ಕಲಸೋಕೆ ನಾನು ಒಬ್ಬಳೇನೆ ಶೋಭನ ಬನ್ನಿರೆ. ನಾನು ನನ್ನ ಅಕ್ಕ ಸರಸ್ವತಿ ಶೋಭನ ಬನ್ನಿರೆ.
ನಾನು ನನ್ನ ಅಕ್ಕ ಸರಸ್ವತಿ ಶೋಭನ ಬನ್ನಿ.
ನನ್ನ ಅಕ್ಕ ಸರಸ್ವತಿ ಶೋಭನ ಬನ್ನಿರೆ.
ನಾನು ನನ್ನ ಅಕ್ಕ ಸರಸ್ವತಿ ಶೋಭನ
ನಾನು ನನ್ನ ಸರಸ ತಾಡಿದ ರಾಗ ಸೋಬನ ಬನ್ನಿರಿ. ಈ ದೇವಲೋಕದಲ್ಲಿ ಮ್ಯಾರೇದಾವೋ ಸೋಬನ ಬನ್ನಿರಿ.
ಈ ಲೋಕದಲ್ಲಿ ನ್ಯಾರೇದಾವ ಸೋಬನ ಬನ್ನಿ.
ದೇವಲೋಕದಲ್ಲಿ ಮ್ಯಾರೇದಾವ ಸೋಬನ ಬನ್ನಿರಿ.
ಈ ಲೋಕದಲ್ಲಿ ಮ್ಯಾರೇದಾವ ಸೋಬನ ಬನ್ನಿರ.
ಅಕ್ಕನು ನೆನದಾರೆ ಗಗ್ಗನೆ ಪದು ಬರಲ ಸೋಬನ ಬನ್ನಿರಿ. ಅಕ್ಕ ಪಟ್ಟಣದ ಒಳಗವರೆ ಸೋಬನ ಬನ್ನಿರಿ.
ಪಟ್ಟಣದ ಒಳಗವಳೆ ಸೋಬನ ಬನ್ನಿರ.
ಅಕ್ಕ ಪಟ್ಟಣದ ಒಳಗಡೆ ಸೋಬನ ಬನ್ನಿರಿ.
ಅಕ್ಕ ಪಟ್ಟಣದ ಒಳಗವಳೆ ಸೋಬನ ಬನ್ನಿರ.
ಅಕ್ಕ ಪಟ್ಟಣದ ಒಳಗಡೆ ಸರ್ವಸಾತಿ ಸೋಬನ ಬನ್ನಿರಿ. ಕಳಸ ಕೊಂಡೋಗೆ ಕಾರ ತನ್ನೇ ಸೋಬನ ಬನ್ನಿರಿ.
ಕಳಸ ಕೊಂಡೋಗಿ ಕಾರ ತನ್ನಿ ಸೋಬನ ಬನ್ನಿರ.
ಈ ಕಳಸ ಕೊಂಡೋಗೆ ಕಾರ ತನ್ನೇ ಸೋಬನ ಬನ್ನಿರಿ.
ಕಳಸ ತಕೊಂಡೋಗಿ ಕಾರ ತನ್ನಿ ಸೋಬನ ಬನ್ನಿ.
ಕಳಸ ಪೂಜಾದೋ ಕನ್ನಡ ಮೋರಟುವಾದ ಸೋಬನ ಬನ್ನಿರಿ. ಕನ್ನಂಬಾಡಿಂದ ಯಾರೇ ಬಂದೋ ಸೋಬನ ಬನ್ನಿರಿ.
ಕನ್ನಂಬಾಡಿಂದ ಯಾಲೇ ಬಂದು ಸೋಬನ ಬನ್ನಿರ.
ಈ ಕನ್ನಂಬಾಡಿಂದ ಯಾರೇ ಬಂದ ಸೋಬನ ಬನ್ನಿರಿ.
ಕನ್ನಂಬಾಡಿಂದ ಯಾಲೇ ಬಂದು ಸೋಬನ ಬನ್ನಿರ.
ಕನ್ನಂಬಾಡಿಂದ ಎರಬನ ಮೂರು ತೋವಾದ ಸೋಬನ ಬನ್ನಿರಿ. ಕರಸೆ ನನ್ನೋರ ಏರೇಯೋಳ ಸೋಬನ ಬನ್ನಿರಿ.
ಕರಸಿ ನನ್ನೋರ ಏಯೋಳ ಸೋಬನ ಬನ್ನಿರ.
ನನ್ನೋರ ಏರೇಯೋಳ ಸೋಬನ ಬನ್ನಿರೆ.
ಕರಿಸಿ ನನ್ನೋರ ಏರೇಯೋರ ಶೋಭನ ಬನ್ನಿ.
ಕರಸೇನ ನೋರ ಹಿರಿಯೋಳ ಸರಸ್ವತಿಯ ಶೋಭನ ಬನ್ನಿರೆ. ಕಳಸಾಕೆ ಪದವ ಬಾರೆಯೋಳ ಶೋಭನ ಬನ್ನಿರೆ.
ಕಳಸಾಕೆ ಪದವ ಬಾರಿಯೋಳ ಶೋಭನ ಬನ್ನಿರೆ.
ಈ ಕಳಸಾಕೆ ಪದವ ಬಾರೆಯೋಳ ಶೋಭನ ಬನ್ನಿರೆ.
ಕಳಸಾಕೆ ಪದವ ಬಾರಿಯೋಳ ಶೋಭನ ಬನ್ನಿರೆ.
ಅಟ್ಟೆ ಕಳಸಾಕೆ ಗಟ್ಟೆ ಕಳಗೆ ದೋರ್ಯಾರೆ ಶೋಭನ ಬನ್ನಿರೆ. ಚುಂಚನಗಿರಿಯ ಮಾಟದೋರ ಶೋಭನ ಬನ್ನಿರೆ.
ಚುಂಚನಗಿರಿಯ ಮಾಟಾದೋರು ಶೋಭನ ಬನ್ನಿರ.
ಈ ಚುಂಚನಗಿರಿಯ ಮಾಟದೋರ ಶೋಭನ ಬನ್ನಿರೆ.
ಚುಂಚನಗಿರಿಯ ಮಾಟಾದೋರು ಶೋಭನ ಬನ್ನಿ.
ಚುಂಚನಗಿರಿಯ ಮಠದ ನಮ್ಮ ಗುರುಗಳ ಶೋಭನ ಬನ್ನಿರಿ. ಗಟ್ಟಿ ಕಡಗಾರೆ ಕಾಳ ಸಾಕೆ ಶೋಭನ ಬನ್ನಿರಿ.
ಗಟ್ಟಿ ಕಳುಗವರೇ ಕಾಳ ಸಾಕೆ ಶೋಭನ ಬನ್ನಿ.
ಗಟ್ಟಿ ಕಡಗಾರೆ ಕಾಳ ಸಾಕೆ ಶೋಭನ ಬನ್ನಿರಿ.
ಗಟ್ಟಿ ಕಳುಗವರೇ ಕಾಳ ಸಾಕೆ ಶೋಭನ ಬನ್ನಿರೆ.
ಮನೆಯ ಕಳಸಾಕೆ ಮಾಲೆ ಕಳಗೆದ್ದೋರ್ಯಾರೆ ಶೋಭನ ಬನ್ನಿರಿ. ಮಾದೈನಗಿರಿಯ ಮಾಟದೋರೋ ಶೋಭನ ಬನ್ನಿರಿ.
ಮಾದೈನಗಿರಿಯ ಮಾಟಾದೋರು ಶೋಭನ ಬನ್ನಿ.
ಮಾದೈನಗಿರಿಯ ಮಾಟದೋರೋ ಶೋಭನ ಬನ್ನಿರಿ.
ಮಾದೈನಗಿರಿಯ ಮಾಟಾದೋರು ಶೋಭನ ಬನ್ನಿ.
ಮಾದೈನಗಿರಿಯ ಮಠದರ ನಮ್ಮ ಗುರುಗಳು ಶೋಭನ ಬನ್ನಿರಿ. ಮಾಲೆ ಕಳಗವರೇ ಕಳ ಸಾಕೆ ಶೋಭನ ಬನ್ನಿರಿ.
ಮಾಲೆ ಕಳುಗವರೇ ಕಾಳ ಸಾಕೆ ಶೋಭನ ಬನ್ನಿ.
ಮಾಲೆ ಕಳಗವರೇ ಕಳ ಸಾಕೆ ಶೋಭನ ಬನ್ನಿರಿ.
ಮಾಲೆ ಕಳುಗವರೇ ಕಾಳ ಸಾಕೆ ಶೋಭನ ಬನ್ನಿ.
ಇಂದು ನಮ್ಮಲ್ಲಿ ಕಂಡಗೆ ಶೋಭಾನೆ ಶೋಭನ ಬನ್ನಿರೆ. ಬನ್ನಿ ಬಸವಯ್ಯ ಗೋರನಂತೆ ಸೋಬನ ಬನ್ನಿರೆ.
ಬನ್ನಿ ಬಸವಯ್ಯ ಪವನಕ್ಕೆ ಸೋಬನ ಬನ್ನಿ.
ಬನ್ನಿ ಬಸವಯ್ಯ ಗೋರನಂತೆ ಸೋಬನ ಬನ್ನಿರೆ.
ಬನ್ನಿ ಬಸವಯ್ಯ ಕಲಾನಂತೆ ಸೋಬನ ಬನ್ನಿ.
ಬನ್ನಿ ಬಸವಯ್ಯ ಬರನಂತೆ ನಮ್ಮನೆಯ ಸೋಬನ ಬನ್ನಿರೆ. ಕಂದನ ಗೋಬತ್ತೆ ದರ ಸಾಕೆ ಸೋಬನ ಬನ್ನಿರೆ.
ಕಂದನಗೋ ಬತ್ತಿ ತರ ಸಾಕೆ ಸೋಬನ ಬನ್ನಿ.
ಕಂದನ ಗೋಬತ್ತೆ ದರ ಸಾರೋ ಸೋಬನ ಬನ್ನಿರೆ.
ಕಂದನಗೋ ಬತ್ತಿ ತರ ಸಾರ ಸೋಬನ ಬನ್ನಿರೆ.
ಮನಗೆ ಬರುವಾಗ ಮನದೇವರ ನೆನೆ ಕಂದ ಸೋಬನ ಬನ್ನಿರೆ. ಮನ ಮೊಟ್ಟೆ ನಿನ್ನ ಗೋರವೇನ ಸೋಬನ ಬನ್ನಿರೆ.
ಮನಮೊಟ್ಟೆ ನಿನ್ನ ಗೋರವಿನ ಸೋಬನ ಬನ್ನಿರೆ.
ಈ ಮನ ಮೊಟ್ಟೆ ನಿಮ್ಮ ಗೋರವೇನ ಸೋಬನ ಬನ್ನಿರೆ.
ಮನಮೊಟ್ಟೆ ನಿಮ್ಮ ಗೋರವಿನ ಸೋಬನ ಬನ್ನಿರೆ.
ಮನ ಮೊಟ್ಟೆ ನಿಮ್ಮ ಗೊರವಿನ ಪಾದ ನೆನದೆ ಸೋಬನ ಬನ್ನಿರೆ. ಹಸುಗೆ ಬಾಕಂದ ಸುಖದಿಂದ ಸೋಬನ ಬನ್ನಿರೆ.
ಹಸುಗೆ ಬಾಕಂದ ಸೋಗಾದಿಂದ ಸೋಬನ ಬನ್ನಿರೆ.
ಈ ಹಸುಗೆ ಬಾಕಂದ ಸುಖದಿಂದ ಸೋಬನ ಬನ್ನಿರೆ.
ಹಸುಗೆ ಬಾಕಂದ ಸೋಗಾದಿಂದ ಸೋಬನ ಬನ್ನಿರೆ.
ಮನಗೆ ಬರುವಾಗ ಮನದೇವರ ನೆನೆ ಕಂದ ಸೋಬನ ಬನ್ನಿರೆ. ಮನ ಮೊಟ್ಟೆ ನಿನ್ನ ಗೋರವೇನ ಸೋಬನ ಬನ್ನಿರೆ.
ಮನಮೊಟ್ಟೆ ನಿಮ್ಮ ಗೋರವಿನ ಸೋಬನ ಬನ್ನಿರೆ.
ಈ ಮನ ಮೊಟ್ಟೆ ನಿನ್ನ ಗೋರವೇನ ಸೋಬನ ಬನ್ನಿರೆ.
ಮನಮೊಟ್ಟೆ ನಿಮ್ಮ ಗೋರವಿನ ಸೋಬನ ಬನ್ನಿರೆ.
ಮನ ಮೊಟ್ಟೆ ನಿನ್ನ ಗೊರವನ ಪಾದ ನೆನದೆ ಸೋಬನ ಬನ್ನಿರೆ. ಮಣಗೆ ಬಾಕಂದ ಸುಖದಿಂದ ಸೋಬನ ಬನ್ನಿರೆ.
ಮನೆಗೆ ಬಾಕಂದ ಸೋಕಾದಿಂದ ಶೋಭನ ಬನ್ನಿ.
ಮಣಗೆ ಬಾಕಂದ ಸುಖದಿಂದ ಸೋಬನ ಬನ್ನಿರೆ.
ಮನೆಗೆ ಬಾಕಂದ ಸೋಗಾದಿಂದ ಶೋಭನ ಬನ್ನಿ.
ಕೇಳಿರಮ್ಮ ಮುತ್ತೈದೆಯರ ಸೋಬನ ಬನ್ನಿರೆ. ಸಾಸ್ವೇಡಿರಮ್ಮ ಮಗನಿಗೆ ಸೋಬನ ಬನ್ನಿರೆ.
ಸಾಸ್ವೇಡಿ ರಾಮ ಮಗನಿಗೆ ಶೋಭನ ಬನ್ನಿ.
ಕೇಳಿರಮ್ಮ ಮುತ್ತೈದೆಯರ ಸೋಬನ ಬನ್ನಿರೆ. ಅಕ್ಕಮ್ಮ ಪಡೋದ ಮಗನಿಗೆ ಸೋಬನ ಬನ್ನಿರೆ.
ಅಕ್ಕಮ್ಮ ಪಡುದ ಮಗನಿಗೆ ಶೋಭನ ಬನ್ನಿ.
ಅಕ್ಕಮ್ಮ ಪಡೋದ ಮಗನಿಗೆ ಸೋಬನ ಬನ್ನಿರೆ.
ಅಕ್ಕಮ್ಮ ಪಡುದ ಮಗನಿಗೆ ಶೋಭನ ಬನ್ನಿ.
ಅಕ್ಕಮ್ಮ ಪಡೋದ ಮಗನಿಗ ಮುತ್ತೈದೆಯರ ಸೋಬನ ಬನ್ನಿರೆ. ಓದೆ ಸಾಸ್ವೆ ಬೇಡೆ ರಮ್ಮ ಸೋಬನ ಬನ್ನಿರೆ.
ಹೋಗಿ ಸಾಸಾಚೆ ಬೇಡೆ ರಮ್ಮ ಶೋಭನ ಬನ್ನಿ.
ಓದ್ವೆ ಸಾಸ್ವೆ ಬೇಡೆ ರಮ್ಮ ಸೋಬನ ಬನ್ನಿರೆ.
ಹೋಗಿ ಸಾಚೆ ಗಿಡಿ ರಮ್ಮ ಶೋಭನ
ಜಯ ಮಂಗಳ ನಿತ್ಯ ಸುಮಂಗಳ.
ಜಯ ಮಂಗಳ ನಿತ್ಯ ಸುಮಂಗಳ.
ಚಪ್ಪರದಟ್ಟೆಗೆ ಒಗ್ಗೆ ಬೀಸೋಗಾಳಿ ಇನ್ನೊಂದು ಗಳಿಗೆ ತಡು ಮಾಡು.
ಜಯ ಮಂಗಳ ನಿತ್ಯ ಸುಮಂಗಳ.
ಇನ್ನೊಂದು ಗಳಿಗೆ ತಡ ಮಾಡಿದುರೆ ಆಗಾಳಿ ಕಂದನಗಾರೋತೆ ಬೆಳುಗೆ.
ಜಯ ಮಂಗಳ ನಿತ್ಯ ಸುಮಂಗಳ.
ಅಂಗಳದಟ್ಟೆಗೆ ಒಪ್ಪಿ ಬೀಸೋಗಾಳಿ ಇನ್ನೊಂದು ಗಳಿಗೆ ತಡ ಮಾಡು.
ಜಯ ಮಂಗಳ ನಿತ್ಯ ಸುಮಂಗಳ.
ಇನ್ನೊಂದು ಗಳಿಗೆ ತಡ ಮಾಡಿದುರೆ ಗಂಡೆಗಾರೋತ ಬೆಳಗೇನು.
ಜಯ ಮಂಗಳ ನಿತ್ಯ ಸುಮಂಗಳ.
ಆನೆಗ ತುರ ಕೆಂಡ ತುರುಸೆ ಬೀಳುವಾಗ ಬೆಂಕಿ ಸೋಡೋನು ಇವನ್ಯಾರೇ.
ಜಯ ಮಂಗಳ ನಿತ್ಯ ಸುಮಂಗಳ.
ಬೆಂಕಿ ಸೋಡೋಣ ಇವನ್ಯಾರೋ ಮೂರು ಬಂಟ ಹನುಮಂತ ತೋರೆ ಆರಾನೆ ಗಗುನಾಕೆ.
ಜಯ ಮಂಗಳ ನಿತ್ಯ ಸುಮಂಗಳ.
ಜಯ ಮಂಗಳ ನಿತ್ಯ ಸುಮಂಗಳ.
ಜಯ ಮಂಗಳ ನಿತ್ಯ ಸುಮಂಗಳ.
ಕದ್ದೆ ಹೋದ ಸೀತೆಯ ಶ್ರೀರಾಮರುಗೆ ಒಪ್ಪಿಸಿ ಮುದ್ರೆ ಉಂಗುರವ ಪಡುದಾನ.
ಜಯ ಮಂಗಳ ನಿತ್ಯ ಸುಮಂಗಳ.
ಕುದುರೆಗಾತುರ ಕೆಂಡ ಕುಪ್ಪುಳುಸಿ ಬೀಳುವಾಗ ಬೆಂಕಿ ಸೋಡೋಣ ಇವನ್ಯಾರೇ.
ಜಯ ಮಂಗಳ ನಿತ್ಯ ಸುಮಂಗಳ.
ಬೆಂಕಿ ಸೋಡೋಣ ಇವನ್ಯಾರೋ ಮೂರು ಬಂಟ ಹನುಮಂತ ತೋರೆ ಆರಾನೆ ಗಗುನಾತೆ.
ಜಯ ಮಂಗಳ ನಿತ್ಯ ಸುಮಂಗಳ.
ಜಯ ಮಂಗಳ ನಿತ್ಯ ಸುಮಂಗಳ.
ಜಯ ಮಂಗಳ ನಿತ್ಯ ಸುಮಂಗಳ.
ಆರೋ ರಾಗಾರೆ ಪಡಸಾಲೆ ಮೇಲೆ ಅವಳದಾರೋತಿ ಮಾಡುಗಾರೆ.
ಜಯ ಮಂಗಳ ನಿತ್ಯ ಸುಮಂಗಳ.
ಅವಳದಾರೋತಿ ಮಾಡುಗಾರೆ ಮನೆಯ ಅರೋದೇರಾರೋತಿ ಬೆಳಗಾರ.
ಜಯ ಮಂಗಳ ನಿತ್ಯ ಸುಮಂಗಳ.